ನಮಸ್ಕಾರ ಸ್ನೇಹಿತರೆ, Inside Us ನಮ್ಮೊಳಗಿನ ನಾವುಗೆ ಹಾರ್ದಿಕ ಸ್ವಾಗತ. ನಾವು ಚಿಕ್ಕ ವಯಸ್ಸಲ್ಲಿ ಒಂದು ಆಟ ಆಡ್ತಾ ಇದ್ವಿ, "Colour colour, which colour do you choose?" ಅಂತ. ಹಾಗೆ ಇವತ್ತು ಈ ಕಲರ್ಸ್ ಬಗ್ಗೆ ಮಾತಾಡೋಣ. ಯಾರಾದರೂ ನಿಮ್ಮನ್ನು "Colour colour, what colour your blood has?" ಅಂತ ಕೇಳಿದ್ರೆ ಏನು ಹೇಳ್ತೀರಾ? ಆಬ್ವಿಯಸ್ಲಿ ರೆಡ್ ಅಂತೀವಿ ಅಲ್ವಾ? ಆದರೆ ಗುಂಪಿಗೆ ಸೇರದ ಪ್ರಾಣಿಗಳು ಒಂದಷ್ಟಿವೆ. ಅವುಗಳ ರಕ್ತ ಕೆಂಪಾಗಿರುವುದಿಲ್ಲ. ಅದು ಯಾವ ಪ್ರಾಣಿಗಳು, ಯಾಕೆ ಕೆಂಪು ರಕ್ತ ಇರುವುದಿಲ್ಲ, ನೋಡೋಣ ಬನ್ನಿ. ಅದಕ್ಕೂ ಮೊದಲು ನಮ್ಮ ರಕ್ತ ಯಾಕೆ ಕೆಂಪಾಗಿರುತ್ತದೆ ಅಂತ ತಿಳ್ಕೊಂಡ್ಬಿಡೋಣ. ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರೋಟೀನ್ ಇರುತ್ತದೆ. ಪ್ರತಿಯೊಂದು ಹಿಮೋಗ್ಲೋಬಿನ್ ಪ್ರೋಟೀನ್ ಕೂಡ ಹೀಮ್ಸ್ ಅನ್ನುವ ಸಬ್ ಯೂನಿಟ್ ಇಂದ ಮಾಡಲಾಗಿರುತ್ತದೆ. ಹೀಮ್ ಇಂದ ಕೆಂಪು ಬಣ್ಣ ಬಂದಿರುತ್ತದೆ. ಹೀಮ್ ಐರನ್ ಮಾಲಿಕ್ಯೂಲ್ಸ್ ಅನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು ಈ ಐರನ್ ಮಾಲಿಕ್ಯೂಲ್ಸ್ ಆಮ್ಲಜನಕ ಅಂದರೆ ಆಕ್ಸಿಜನ್ ಜೊತೆ ಬೈಂಡ್ ಆಗುತ್ತದೆ. ಕೆಂಪು ಬಣ್ಣದ ಶೇಡ್ಸ್ಗಳು ಎಷ್ಟು ಆಕ್ಸಿಜನ್ ಹಿಡಿದಿಟ್ಟುಕೊಂಡಿದೆ ಎನ್ನುವುದರ ಮೇಲೆ ನಿರ್ಧಾರಿತವಾಗುತ್ತದೆ. ಒಂದು ಹಿಮೋಗ್ಲೋಬಿನ್ 4 ಆಕ್ಸಿಜನ್ ಮಾಲಿಕ್ಯೂಲ್ಸ್ ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು ಇದು ದಟ್ಟ ಕೆಂಪು ಬಣ್ಣದ್ದಾಗಿರುತ್ತದೆ. ಹಾಗೆ ಆಕ್ಸಿಜನ್ ಮಾಲಿಕ್ಯೂಲ್ ಕಡಿಮೆಯಾದಂತೆ ಬ್ರೈಟ್ ರೆಡ್ ಇರುವುದು ಕ್ರಮೇಣ ತಿಳಿಯಾಗುತ್ತಾ ಹೋಗುತ್ತದೆ. ನಮ್ಮ ಲಂಗ್ಸ್ ಇಂದ ಆಕ್ಸಿಜನ್ ಹೊತ್ತೊಯ್ಯುವ ರಕ್ತವು ದಟ್ಟ ಕೆಂಪಗಿರುತ್ತದೆ. ಈಗ ಯಾವ ಯಾವ ಪ್ರಾಣಿಗಳಿಗೆ ಬೇರೆ ಬಣ್ಣದ ರಕ್ತ ಇವೆ ಎಂದು ನೋಡೋಣ. ಮೊದಲಿಗೆ ಅಷ್ಟಪದ ಅಂದರೆ ಆಕ್ಟೋಪಸ್ನ ರಕ್ತವು ನೀಲಿ ಬಣ್ಣದ್ದಾಗಿರುತ್ತದೆ. ಆಕ್ಟೋಪಸ್ನ ರಕ್ತದಲ್ಲಿ ಹಿಮೋಗ್ಲೋಬಿನ್ ಬದಲು ಹಿಮೋಸಯನಿನ್ ಪ್ರೋಟೀನ್ ಇದ್ದು ಅದು ಕಾಪರನ್ನು ಹೊಂದಿರುತ್ತದೆ ಮತ್ತು ಯಾವಾಗ ಆಕ್ಸಿಜನ್ ಕಾಪರ್ ಜೊತೆ ಕೂಡುತ್ತದೋ ಆಗ ಅದರ ಬಣ್ಣವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ಆಕ್ಟೋಪಸ್ ರಕ್ತವು ನೀಲಿ ಬಣ್ಣದ್ದಾಗಿರುತ್ತದೆ. ಈ ಅಷ್ಟಪದವು 3 ಹೃದಯಗಳು ಮತ್ತು 9 ಮಿದುಳುಗಳನ್ನು ಹೊಂದಿರುತ್ತದೆ. ಹಾಗಾಗಿ ನಾವು ಇದನ್ನು ಹೃದಯ ಶ್ರೀಮಂತ ಮತ್ತು ಅತಿ ಬುದ್ಧಿವಂತ ಎಂದು ಕೂಡ ಕರೆಯಬಹುದು. ಕುದುರೆ ಏಡಿ ಅಥವಾ ಹಾರ್ಸ್ ಶೂ ಕ್ರ್ಯಾಬ್ ಕೂಡ ನೀಲಿ ಬಣ್ಣದ ರಕ್ತ ಹೊಂದಿದ್ದು ಇದರಲ್ಲೂ ಸಹ ಹಿಮೋಸಯನಿನ್ ಇರುತ್ತದೆ. ಇದೇ ರೀತಿ ಸ್ಕ್ವಿಡ್ ಫಿಶ್ಗಳಿಗೆ, ಸ್ಪೈಡರ್ಸ್ಗಳಿಗೆ, ಸ್ಕಾರ್ಪಿಯನ್ಸ್ಗಳಿಗೆ, ಲೋಬ್ಸ್ಟರ್ಗಳಿಗೂ ಕೂಡ ನೀಲಿ ಬಣ್ಣದ ರಕ್ತ ಇರುತ್ತದೆ.
ನ್ಯೂ ಗಿನಿ ದ್ವೀಪಗಳಲ್ಲಿ ಕಾಣಬರುವ ಕೆಲವು ಹಲ್ಲಿ ಜಾತಿಗಳಲ್ಲಿ ಹಸಿರು ಬಣ್ಣದ ರಕ್ತ ಕಾಣಬರುತ್ತದೆ. ಈ ಹಸಿರು ಬಣ್ಣಕ್ಕೆ ಕಾರಣ ಅವುಗಳಲ್ಲಿರುವ ಅತಿ ಹೆಚ್ಚಿನ ಬಿಲಿವಿರಿಡಿನ್ ಅಂದರೆ ಬೈಲ್ ಪಿಗ್ಮೆಂಟ್. ಇದು ಅವುಗಳ ರಕ್ತದಲ್ಲಿ ತುಂಬ ಜಾಸ್ತಿ ಇದ್ದು ಇದರಿಂದ ಬ್ರೈಟ್ ಹಸಿರು ಬಣ್ಣದ ರಕ್ತ ಕಾಣಿಸುತ್ತದೆ. ಕೆಲವು ಜಿಗಣೆ ಅಂದರೆ ಲೀಚ್ಗಳಲ್ಲಿ ಕೂಡ ಹಸಿರು ಬಣ್ಣದ ರಕ್ತವಿರುತ್ತದೆ. ಇದಕ್ಕೆ ಕಾರಣ ಕ್ಲೋರೋಕ್ರೂರೋರಿನ್ ಪಿಗ್ಮೆಂಟ್ಗಳು. ಸಾಗರ ಕಾಕನಗಳು ಅಥವಾ ಸೀ ಕುಕುಂಬರ್ಸ್ಗಳಲ್ಲೂ ಕೂಡ ಹಸಿರು ಬಣ್ಣದ ರಕ್ತ ಕಾಣಿಸುತ್ತದೆ. ಇದಕ್ಕೆ ಕಾರಣ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವ ವೆನೇಡಿಯಂ ಎನ್ನುವ ರಾಸಾಯನಿಕ ಪದಾರ್ಥ. ಅಂಟಾರ್ಟಿಕಾದಲ್ಲಿರುವ ಐಸ್ ಫಿಶ್ಗಳ ರಕ್ತವು ಪಿಂಕಿಶ್ ಪರ್ಪಲ್ ಬಣ್ಣದ್ದಾಗಿರುತ್ತದೆ. ಏಕೆಂದರೆ ಅವುಗಳಲ್ಲಿ ಹಿಮೋಗ್ಲೋಬಿನ್ ಬದಲಿಗೆ ಆಂಟಿಫ್ರೀಸ್ ಗ್ಲೈಕೋಪ್ರೋಟೀನ್ಗಳು ಇರುತ್ತವೆ. ಇದು ಅವುಗಳನ್ನು ಅತಿ ಕಡಿಮೆ ತಾಪಮಾನದಲ್ಲೂ ಕೂಡ ರಕ್ತ ಹೆಪ್ಪುಗಟ್ಟದಂತೆ ಮಾಡುತ್ತವೆ. ಯಾವಾಗ ಇದು ಆಕ್ಸಿಜನ್ ಜೊತೆ ಸೇರುತ್ತದೋ ಆಗ ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. ಕೆಲವು ಮೊಲಸ್ಕಸ್ ಮತ್ತು ಕೆಲವು ಕೀಟಗಳಲ್ಲಿ ಸಹ ಗುಲಾಬಿ ಬಣ್ಣದ ರಕ್ತ ಕಾಣಿಸುತ್ತದೆ. ಅವುಗಳಲ್ಲಿ ಇರುವ ಹಿಮೆರಿಥ್ರಿನ್ ಆಕ್ಸಿಜನ್ ಜೊತೆ ಸೇರಿದಾಗ ಗುಲಾಬಿ ಬಣ್ಣ ಬರುತ್ತದೆ. ಬ್ರಾಕಿಯೋಪೋಡ್ಗಳ ರಕ್ತವು ಗುಲಾಬಿ ಅಥವಾ ವೈಲೆಟ್ ಕಲರ್ ಆಗಿದ್ದು ಇದಕ್ಕೆ ಕಾರಣ ಹಿಮೆರಿಥ್ರಿನ್. ಪೀನಟ್ ವರ್ಮ್ಸ್ ಅಥವಾ ಪೊಟ್ಟಿಗೆ ಕೀಟಗಳ ರಕ್ತದ ಬಣ್ಣವೂ ಸಹ ಪರ್ಪಲ್ ಕಲರ್ ಆಗಿದ್ದು ಇದಕ್ಕೂ ಸಹ ಹಿಮೆರಿಥ್ರಿನ್ ಕಾರಣವಾಗಿದೆ. ಕೆಲವು ಬೀಟಲ್ಸ್ಗಳ ರಕ್ತವು ಹಳದಿ ಬಣ್ಣದ್ದಾಗಿರುತ್ತದೆ. ಅಂಟಾರ್ಟಿಕಾದಲ್ಲಿ ದೊರೆಯುವ ಇನ್ನೊಂದು ಪ್ರಕಾರವಾದ ಮೀನು ಕ್ರೊಕೊಡೈಲ್ ಐಸ್ ಫಿಶ್. ಇದರ ರಕ್ತವು ಬಣ್ಣಹೀನವಾಗಿದ್ದು ತಿಳಿಯಾಗಿರುತ್ತದೆ. ಇದರ ಟ್ರಾನ್ಸ್ಪರೆಂಟ್ ರಕ್ತವು ಅತಿ ಕಡಿಮೆ ತಾಪಮಾನಕ್ಕೆ ಹೊಂದಿಕೊಳ್ಳುವಂಥದ್ದಾಗಿರುತ್ತದೆ. ನೋಡಿದಿರಲ್ಲ ಸ್ನೇಹಿತರೆ,
ಹೀಗೆ ಹಲವಾರು ಪ್ರಾಣಿಗಳ ರಕ್ತದ ಬಣ್ಣವು
ಬೇರೆ ಬೇರೆ ಬಣ್ಣದ್ದಾಗಿರುತ್ತದೆ ಎಂದು. ಎಲ್ಲವೂ ಒಂದು ವಿಸ್ಮಯ, ಜಗತ್ತೇ ಒಂದು ವಿಸ್ಮಯ. ಇಂತಹ ಅದ್ಭುತ ವಿಸ್ಮಯಗಳ ಬಗ್ಗೆ ಇನ್ನೂ ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಮಾಡಿ ನಮ್ಮೊಳಗಿನ ನಾವು, Inside Us. ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು.